ಅಯ್ಯಯ್ಯ, ನಮ್ಮ ಬಂದಲ್ಲ, ಬರ್ಲಿ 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 ಬರ್ಲಿ.
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುಬಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ, ಹಿಕ್ಕಿತನ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಸಂತಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಂತಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಡಾರ್ಲಿಂಗ್, ನೀನು ಮಾಮ ಅಂದದಕ್ಕೆ ನಾ ಏಳು ಸಮುದ್ರ ಹಡಗನ್ಯಾಗ ದಾಟಿ ಬಂದ್ ನೋಡು. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ. ನಿಮ್ಮ ನನ್ನಂತ ಅಮಾಯ ಹುಡುಗರನ್ನ ಬಡದ್ರೆ ಕೇಸಕ್ಕವು ಅಲ್ಟ್ರಾಸಿಟಿ.
ಬರ್ಗೆಟ್ ನನ್ನ ಮಗನ ಸೊಂಡಿ ಮುಂದ್ ಮಾಡ್ಕೊಂಡು ಕೆಸ್ಮೆ ಕೆಸ್ಮೆ ಅಂತ ಹಗಲತ್ತೆ ಅದು ರಾತ್ರಿ ಅದು ಗೊತ್ತಿಲ್ಲ ನನ್ ಕಿಸ್ ಕೊಡಕ್ ನಿನಗ.
ಅದಕ್ಕೆ ಯಾಕೆ ಚಿನ್ನ ರಾತ್ರಿ ಆಗಲಿ ಇರಂಗಿಲ್ಲ. ಅದಕ್ಕ ಯಾವಾಗ ಮೂಡ್ ಬರ್ತತ ಅವಾಗ ಕೊಟ್ಕೋತ.
ಏಯ್, ನಾಯಿ ಬೆನ್ ಹತ್ತ ಬೆನ್ ಹತ್ತಿಲ್ಲ ಒಂದ್ ಮುಂಜಾನೆ ನನಗ.
ವಯಸ್ಸ ಅಂತದೈತೆ, ಅದ್ರಾಗ ಏನ್ ತಪ್ಪೈತಿ ಬಿಡು. ಒಂದು ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಹಣ್ಣ ಇರುವ ಸ್ವಾಭಾವಿಕ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲ ನಿನಗ?
ತಾಳಿ ಕೊಟ್ಟಿ ಮಾಂತೇಸಿ ಕೊಟ್ಟನಲ್ಲ, ಏಳು ಉಳುಕಿ ಉಳಿದಾಗ ಕಾರ್ ಗಾಡಿ ತೊಗೊಂಡ್ ಕುಡ್ದು.
ಹಚ್ಚಿದ್ನಿ ಹೊತ್ಕೊ. ಏಯ್ ಮುಚ್ಚಬಾಯ್, ಹುಚ್ಚು ನನ್ನ ಮಗನ, ಉದ್ಯ ಮಾಡ್ಕೊಂಡ್ ತಿನ್ನಲೇ. ಯಾವ್ದು ಹುಡುಗಿ ಗಟ್ಟಿ ಬೀಳ್ತಾಳ, ಹಿಂಗ ಅಡ್ಡಾಡಿದ್ರೆ ಯಾವ ಗಟ್ಟಿ ಬೀಳ್ತಾಳ ನಿನಗ?
ಯಾವಾಗ ಉಳ್ದಾಕ ಇರ್ತಾಳಲ್ಲ, ಎಲ್ಲ ಖಾಲಿ ಆದಿಂದ ಲಾಸ್ಟಿಗೆ ಬದ್ನಿಕಾಯಿ ಉಳ್ದಿರ್ತಾವ, ಹತ್ತು ರೂಪಾಯಿ ಕೊಟ್ಟು ಒಯ್ಯತ್ತಿರ್ತಾರಲ್ಲ, ಹಂಗ ಯಾವಾಗ ಉಳ್ದೇ ಇರ್ತಾವ.
ಒಟ್ಟ ಹುಳ್ಕ ಬಳಕನ ಬೇಕ್ ನಿನಗ.
ಮತ್ತೆ ಚಲೋ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋಂಗಿರ್ತತಿ? ಏನು ಉಪವಾಸ ಮುನ್ಕೊಳ್ದಿರ್ತತ? ಉಳ್ಕ ಬಳಕ ಅದ್ರಾಗ ಮುಗಿಸ್ಕೊಂಡ್ಬಿಡುದ. ಅದ ಒಮ್ಮೊಮ್ಮೆ ಅವ ರುಚಿ ಅನಿಸ್ಬಿಡ್ತಾವ ನಾವು.
ಏನ್ ಮಿಕ್ಕಿದವ್ರಾಗಿರಪ್ಪ ಇಬ್ರು, ಏನ್ ಗಂಟು ಬಿದ್ದಿರ ಹಣೆ ಬರಕ.
ಹಂಗ ನಾವು ನೀ ಮದುವೆ ಆಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ಕೆಲಸ ಬಗ್ಸಿ ಮಾಡ ಅನ್ಬೇಡ ನಾವು.
ಯಾಕ?
ಏ ಮರೆ, ಹಿಂಗ್ ನೀ ಉಗುಳು ಉಳ್ಳಾಗಡ್ಡಿ ಕಟ್ಟಿದಕ್ಕೆ ಅವ್ರ ಇವ್ರ ಕೈಕಾಲು ಹಿಡಿದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ನ್ಯಾ. ಒಂದ್ ದಿವ್ಸ ನಿನ್ನಂತಕ್ಕೆ ಹೋಗ್ಬೇಕು, ಅರ್ಬಿ ತಗ್ಸಿಳು ತಗ್ಸಿಳು ತಗ್ಸಿಳು. ದೊಡ್ಡಾರ್ ಹೇಳಿದ ಮಾತು ನೆನಪಾತ್ ನನಗೆ.
ಏನ?
ಭಾಳ ಸ ದನ ಇದ್ದಲ್ಲಿ ಕೋಣ ಹೋಗಿಸ್ಬಾರ್ದಂತ, ನಿನ್ನಾಕಿನ ಹೋದ ಅರ್ಬಿ ಅಂಗಡಿಯಾಗ ಹೋಗಿಸ್ಬಾರ್ದಂತ. ಮತ್ತೇನ ನೂರೆಂಟು ಸೀರೆ ತಗಸ್ ತಗಸ್ ಲಾಸ್ಟಿಗೆ ಒಂದ ಸೀರೆ ತಗೊಂಡಳ.
ಹಾ,
ಹೋಗೋತ್ನ ಮತ್ತೊಂದು ಮಾತೊಂದು ಹೊಕ್ಕಳ, ಇದ್ರಾಗ ಏನಾರ ತೂತಿದ್ರ ವಾಪಸ್ ತಂದು ಕೊಡ್ತಾನ ಅಂದಳು.
ಏನಂದಳು? ಹೌದು.
ನೀ ವಿಚಾರ ಮಾಡಬೇಡ, ತೂತರ ತೂರ್ ಸೀರಿನ ಫ್ರೀ ಒಯ್ಯ ಅಂದೆ.
ಏಯ್, ಎದ್ರ ತೂತಲೇ?
ಯಾವ ನಾ ಸೀರೆಯಾಗ ಏನಾರ ತೂತ್ ಬಿದ್ದಿದ್ರ ತೋರಿಸಿ ಒಯ್ಯ ಅಂದೆ.
ಹಂಗ್ಯಾಳ ಮತ್ತೆ ತೂತು ತೋರ್ಸಂದ್ರ ಮೆಟ್ಟನೆ ಹೊಡಿತಾರ.
ಹೊಡೆದ ಬಿಟ್ಳ, ಕೆಲ್ ಬಿಟ್ಟಾಳ. ನಮಗೆ ಸ್ವಾಭಾವಿಕ ಹೆಣ್ಮಕ್ಳು ಚಪ್ಪಲೆ ಬಡಿಲಿಲ್ಲ ಅಂದ್ರೆ ನಮಗೆ ನಿದ್ದಿನ ಹತ್ತವಲ್ಲು ಇತ್ತಿತ್ತಲಾಗ.
ವಾ,
ಒಮ್ಮೆ ನಿದ್ದೆ ಹತ್ಲಾರ್ಕ ಆರ್ನೂರು ಪಗಾರ ಕೊಟ್ಟು ಮಾನ್ಯ ಇಬ್ಬರು ಲೇಡೀಸ್ ಕರೆಸಿ ಚಪ್ಪಲಿ ಹೊಡ್ಸ್ಕೊಂಡ್ ಮಕ್ಕೊಂಡೆ ಅವಾಗ.
ಕಮ್
ನಾಚಿಗೆಟ್ಟವ ಅಂದ್ರ ನೀನ ನೋಡು.
ಮೊನ್ನೆ ಬೀಳಗಿ ತಾಲೂಕ್ನಾಗ ನಾನು ಆರಿಸಿ ಬಂದಿಲ್ಲ, ಇನ್ನು ಹೊಳ್ಳಿ ಮತ್ತೆ ಹತ್ತನೇ ತಾಲೂಕಿಗೆ ನಿಂದ್ರ ಅಂದ್ ಮುಂದಿನ ಸಲ.
ಬ್ಯಾರೆ ಹುದ್ದೆ ಮಾಡ್ಕೋಬೇಕ.
ಹೋಗಿದ್ನಲ್ಲ ಅದು ದವಾ ಇದು ದವಾಖಾನೆ ಕಂಪೌಂಡರ್ ಕೆಲ್ಸಕ್ಕೆ.
ಮತ್ಯಾವ್ದು?
ಅದು ಒಂದನೇ ದಿವ್ಸ ಹಾವು ಕಡ್ದು ಪೇಷಂಟ್ ಬಂದ್ಬಿಡ್ತೇವಿ.
ಹಾ,
ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡ್ ಮೊಣಕಾಲಿ ಕಟ್ಟಿದ. ಡಾಕ್ಟ್ರ ಎಮ್ಮಿ ಬೋಳ ಸಾಲಿ ಮುಗಿಸಿ ಬುದ್ಧಿ ಐತಿಲ್ಲ ನಿನಗ, ಎಮ್ಮಿ ಬೋಳಸ್.
ಏನ ಎಂ ಇ ಬಿ ಎಸ್ ಲೇ ಅದು?
ಅವರು ಚಂದಂಗೆ ಸಾಲಿ ಕಲ್ತಿದ್ರ ಅದು ಎಮ್ ಇ ಬಿ ಎಸ್. ಅವ್ರು ಐತಾರಕ್ಕೊಮ್ಮೆ ಹೋಗಿ ಕಲ್ತಿದ್ರ ಅಂದ್ರೆ ಎಮ್ಮಿ ಬೋಳಸ್.
ನೀ ಐತಾರ ಕಲ್ತೇನ?
ನಾ ಸಾಲಿ ಸನಿಕ ಹೋಗಿಲ್ಲ, ಅದಕ್ಕೆ ಹಿಂಗೆ ಅಡ್ಡಾಡಕತ್ತನ. ಅಲ್ಲ, ಒಂದನೇ ದಿವ್ಸ ಹಂಗೆ ಬತ್ತಾವಿ, ಎರಡನೇ ದಿವ್ಸ ಮತ್ತೊಂದು ಹಾವು ಕಡ್ದು ಪೇಷಂಟ್ ಬತ್ತು, ಬರೀ ಹಾವು ಕಡ್ದು ಬರ್ತಿದ್ವು ಅಲ್ಲಿ.
ಹಾ,
ಡಾಕ್ಟರ್ ಊರಾಗಿರ್ಲಿಲ್ಲ. ನಾ ದೊಡ್ಡ ಶಾನೆ ಆಗ್ಬೇಕತ್ತ ಡಾಕ್ಟರ್ಕಿಂತ ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಗಚ್ಚಂಗ್ ಕಟ್ಟಿಬಿಟ್ಟೆ. ಅವ್ನ ಅವ್ನು ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನ ಅಂದ್ರೆ ಕಾಲ್ಮರ್ಲಿ ಯಾಕೆ ಹೊಡ್ದು ಅದು ತಿಳಿಬಾರ್ದು.
ಹೊಡಿಲಾರ ಬಿಡ್ತಾರ ನಿನಗ?
ನಾಯಿ ಬಿದ್ದ ಕೆಲಸ
ಹಗ್ಗ ತೊಗೊಂಡ್ ಕುತ್ತಿ ಕಟ್ಟ ಪೇಷಂಟ್ ಉಳಿತಾವಲ್ಲೇ, ಸತ್ತ ಹೋಗ್ತಾವ ಅವು.
ಸಾತ್ರ ಸಾಯ್ಬೇಡ ನಮ್ಮ ಅಪ್ಪ ಹುಟ್ಟ್ಯಾನ. ನಾವು ಮಾಡೋ ಡ್ಯೂಟಿ ನಾವು ಮಾಡಿರ್ತೀವಿ, ಉಳಿಬೇಕವ. ಅಟ್ಟೆಲ್ಲ ಕಷ್ಟಪಟ್ಟು ಹಗ್ಗ ತಂದು ಕಟ್ಟಿನ ಅಂದ ಮತ್ತೆ ಅವ್ಯಾಕೆ ಸಾಯ್ಬೇಕು?
ಅಂದ್ರ ನಿಮ್ಮ ಅಪ್ಪ ಹುಟ್ಟಿದಾರ ಆಟ ಬದುಕ್ಬೇಕ ನಮಗನ?
ನಮ್ಮ ಕಾಂತ ನಟ್ಟ ಉಳಿಲ್ಲ ನೋಡಿ.
ಸ್ವಾರ್ಥಿ ನನ್ನ ಮಗ ಅದಿಲ್ಲ ನೀನ.
ಅಂದ ನಾವು ಇನ್ನೂ ಒಂದು ಟೀಮ್ ಮಾಡ್ಬೇಕು, ಮೂರ್ ಮೂರ್ ನಾಲ್ಕು ನಾಲ್ಕು ಮಾಡಾಕ್ತಾರ ಮತ್ತೆ ನಾವು ಒಂದ್ರಾಗ ಅದೀವಿ.
ನಿನಗ ಒಟ್ಟ ಹೋಮಿಲ್ಲ, ಯಾರು ಮಾಡ್ಬೇಡ ನೀನು ಮುಂದ, ಎಲ್ಲಾರಿಗೂ ಹೈರಾಣಕ್ಕಾಗ್ತ.
ಇಲ್ಲ, ನೀವು ಉಗುಳುದಿತ್ತಂದ್ರ ಬಕೆಟ್ನಾಗ ಉಗುಳು, ಆ ತುಂಬ್ತಂದ್ರ ಜಳಕಾರ ಮಾಡ್ತಾನೆ ಜಮಖಂಡ ನಿಂದ್ರಲ್ಲಿ.
ವಾ,
ನೀ ಇಟ್ಟಿಟ್ಟ ಉಗುಳಕ್ ಕೊಡಿಲ್ಲ, ಹಿಂಗ್ ಕೈಯಾಗ ಉಗುಳು. ಹೌದಪ್ಪ, ಹುಡುಗ್ಯಾರ ಅಂತಲ್ಲ ವೇಸ್ಟ್ ಆಗ್ಬಾರ್ದು ಅನ್ನೋವನ್ನ.
ಯಾಕೋ ಯಾಕೋ ಇದು ಲಕ್ಷ ಕೊಡ್ಕೇಳ್ಬೇಕು ಯಾಕ
ಹುಡುಗ್ಯಾರ ತುಟಿ ಒಳಗ ಅಜ್ಜಾರ್ ಮೃತ ಇರುತ್ತ,
ನೀನು ಅದ್ರ ಅಮೃತ.
ಅದ ಅಜ್ಜಾರ್ ಮೂತ್ರ ಇರುತ್ತ.
ಏಯ್, ಯಾವ ಮೂತ್ರಲೇ?
ಹ್ಞೂ, ಯಾವ್ದೋ ಒಂದ್ ಇರುತ್ತೆ ಒಟ್ಟ.
ಮತ್ತ ಗಣ ಮಕ್ಕಳ ದುಡಿಯಾಕ ಏನಿರುತ್ತ?
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ ಇರುತ್ತೆ.
ಸಿಮಿ ಸಿಮಿ ತುಪ್ಪಿರಲ್ಲ, ಸಾರು ತಿಂದು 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 ಎಲ್ಲ ಲಾಲಾರಸನ ಹೋಗಿರ್ತೈತೆ ಅಲ್ಲಿ.
ಓಯ್, ಅಣ್ಣಾಗ ಏನ್ ಬೇಕಾದ್ರ ನಟ್ಟಸ್ಕೊತಾನ, ಆದ್ರ ಕಣ ಕಣದಲ್ಲಿ ಕೇಸರಿ ತುಂಬಿದ್ದ ಎಮ್ಮೆಲ್ ಕೆಸರಡಬೇಡ. ನಮ್ಮ ಯಾ ಗಂಡಸರಿ ಎನರ್ಜಿ ಡ್ರಿಂಕ್ ಅದು.
ಅದು
ನಿಮ್ಮವ್ರು ರಾತ್ರಿ ಬೆಳ ಬೆಳತಾನ ನೀರ್ ಹಾಸಕ್ ಹೋದ್ರ ನಮ್ಮ ಮಗ್ಳು ಯಾರು ಇರಂಗಿಲ್ಲ, ಅದೊಂದು ಜೋಡಾಗಿರ್ತದ ನಮಗ. ಅದಿತ್ತಂದ್ರ ಆಗೋ ಕೆಲಸ ಮೊದ್ಲ ಸರಳ ಹಾಕೋ ನಮ್ಮ. ಅದಿರ್ಲಿಲ್ಲ ಅಂದ್ರೆ ಹ್ಯಾಂಡ್ರ ಎಲ್ಲೋ ಧರ್ಮಸ್ಥಳಕ್ಕೆ ಹೋದಂಗ ಆಕಿ ಆರು ತಿಂಗಳು ಅಟ್ಟ ಸಂಕಟಕತ್ ನಮ್ಗೆ.
ಬರ್ಗೆಟ್ರಪ್ಪ, ಎಟ್ಟೆಲ್ಲ ಮಾತಾಡ್ತಿಲ್ಲ ನೀ ನನ್ನ ಸಂಬಂಧ ಏನ್ ಮಾಡಿ ಅಂತ ನಿನ್ ಮದ್ವೆ ಆಗಿಲ್ಲ ನಾನು
ಗಣ ಬರ್ಗೆಟ್ಟಿ ಹೋವ. ಹೇಳ್ಯಾರ ಹೇಳಿ ಇಂಥದ್ ಮಾಡತ್ ಹೇಳಿ ನೀ ನನಗ ಇವತ್ತ ಹೇಳ್ಬಿಡು. ಗೌಂಡ್ಯಾರ ಕಾಲಿದಾರ, ನಿನ್ನ ಸಂಬಂಧ ಗೋಳು ಗುಮ್ಮಚ್ ಕಟ್ಲೋ ಇಲ್ಲ ತಾಜ್ ಮಹಲ್ ಕಟ್ಲೋ ಹೇಳ್ಬಿಡು.
ಅಂದ್ರೆ ಹೇಳೇನ್ ಮಾಡ್ಸ್ಕೋಬೇಕ ನಿನ್ ಕಡೆ ನಾನು?
ಬ್ಯಾಡ ಬಿಡು, ಅವನ್ನೆಲ್ಲ ಕಟ್ಟ್ಯಾರ, ನಿನ್ನ ಸಂಬಂಧ ಬ್ಯಾರನ್ನ ಕಟ್ಟಿ ಬಿಡ್ತಂತ ಹೋಗು.
ಹಾ, ಏನ್ ಕಡ್ತೆ ಮಾವ, ಏನ್ ಕಡ್ತೆ ಮಾವ?
ಬಸ್ ಸ್ಟ್ಯಾಂಡ್ ನಾಲ್ಕು ಪೈಖಾನಿ
ಏನ್ ಮಾಡ್ಲ ತಗೊಂಡು?
ವಿಚಾರ ಮಾಡು. ಈಗ ತಾಜ್ ಮಹಲ್ ಕಟ್ಟ್ಯಾರ, ಮಳಿಗಾಲದಾಗ ಏನಾರ ದನ ಕಟ್ಟಕ್ ಬರ್ತತಾ ಒಳಗಲ್ಲಿ?
ಇಲ್ಲ.
ಇಲ್ಲ. ಈಗ ಗೋಲ್ ಗುಮ್ಮಟ್ ಕಟ್ಟ್ಯಾರ, ಬಿಸ್ಲಿಗೆ ಹೋದ್ ಏನಾರ ಮನ್ಕೊಂದನ ಅಂದ್ರ ಅವ್ರ ಸೆಕ್ಯೂರಿಟಿ ಗಾರ್ಡ್ ತಂದು ಹೊರಗೆ ಹೋಗದ್ ಹೋಗ್ತಾರ, ಯಾರಿಗೂ ಉಪಯೋಗ ಇಲ್ಲ. ಇದು ಉಪಯೋಗ ಆಗೋ ಕೆಲಸ. ನಾಲ್ಕು ಪೈಖಾನೆ ಕಟ್ಟಿ ಮುಂದೆ ಒಂದು ಬೋರ್ಡ್ ಹಾಕಿ ಬಿಟ್ಟೆ ಅಂದ್ರೆ ಸಾಕು, ಕೂತವ್ರ ನೆನಸ್ತಾರ, ಯವ್ವ ಎಷ್ಟು ಬಾರಿ ಐತೆ
ಏಯ್,
ಪೈಖಾನೆ, ಯವ್ವ ಎಟ್ಟರ ಹಸನ್ ಇಟ್ಕೊಂಡಾಳ ಈಕಿದು.
ಒಂದ್ ಕೆಲ್ಸ ಮಾಡ, ಮುಂದೊಂದ್ ಕುರ್ಚಿ ಹಾಕ, ಒಬ್ರಿಗೆ ಐದ್ ರೂಪಾಯಿ ತಗೋದು ಒಳಗ್ ಒಳಗ್ ಕಳ್ಸೋದು, ಐದ್ ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಏನು ಆ ಕುರ್ಚಿ ಹೊಟ್ಟಿಗೆ ಅನ್ನ ತಿತ್ತಿ ಎಗ್ರಿಸ್ತಿತ್ತೀನಿ, ಎಗ್ರಿಸ್ ಎಗ್ರಿಸ್.
ಏ
ಐದು ರೂಪಾಯಿದಾಗ ಹತ್ತು ರೂಪಾಯಿ ಆಗೈತಿ ಈಗ. ಒಂದ್ ರೂಪಾಯಿ ಕಡಿಮೆ ಕೊಟ್ಟರು ಒಟ್ಟ ತಗೋಬೇಡ ನೀನು. ಹತ್ತು ರೂಪಾಯಿ ಕೊಟ್ರ ನಾವು ನಿನ್ ಮತ್ ನಾಷ್ಟ ಚಾ ಎಲ್ಲ ಅಲ್ಲೇ ಹಾಕತ್ ನೋಡಿ.
ಅಂದ್ರ ನಾ ಅದ ತಿನ್ಕೋತಿರ್ಲ ಅಲ್ಲಿ?
ಏ ಅನ್ನ ಇದ್ರಿ ಹೋಟೆಲ್ ಐತಿ, ಹತ್ತು ರೂಪಾಯಿನ ಕೊಟ್ಟು ಹೋಗಿರ್ತಾರೆ, ಎರಡು ಇಡ್ಲಿ ತಿನ್ನೋದು ಅಲ್ಲೇ.
ಥೂ ನಿನ್ನವನ,
ದೊಡ್ಡದೊಂದು ಬಡಿಗೆ ಕೊಡ್ತಾನ, ಹ್ಞೂ ಖಾಲಿ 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 ಅನ್ನೋದು ನೀ ಹಂಗ ದೊಡ್ಡ ಬಿಸ್ನೆಸ್.
ನನಗ್ ಗೊತ್ತೈತಿ ನೀ ಅಲ್ಲೇ ಹಸ್ತಿ ಅಂತ ಗೊತ್ತಾಗೈತಿ ನನಗ. ನಮ್ಮ ಅಪ್ಪ ಹೇಳ್ಯಾನ, ದೊಡ್ಡ ಶ್ರೀಮಂತನ ಮದ್ವೆ ಆಗಕ್ಕಿಗವ, ಇಂತನ್ ಮದ್ವೆ ಆಗ್ಬೇಡ ಅಂತ ಹೇಳ್ಯಾನ.
ಏನಂತ? ಹಾ ಏ ಹುಚ್ಚರ್ಗತ್ತೆ ಮಾತಾಡ್ತಲ್ಲ, ಏನ್ ಅವ ಬೇರೆ ನಾ ಬೇರೆ ಮಾಡ್ತಾನ?
ಯಾಕ? ಏ
ಸಂಸಾರ ಸಂಸಾರ ಇಬ್ರು ಒಂದ.
ಯಾರ್ ಹೆಂಗ ಮಾಡಿದ್ರು ಗೊತ್ತಿಲ್ಲಪ್ಪ, ನಾನ್ ಮಾತ್ರ ಶ್ರೀಮಂತ ಹುಡುಗನ ಮದ್ವೆ ಆಗಕ್ಕೆ.
ಏ ನಿಮ್ಮವ್ರು ಶ್ರೀಮಂತರು ನೌಕರಿ ಅಂತ ಯಾಕೆ ಸಾಯ್ತಿರೋ ನೀವು? ಬಡ್ರ ಮಕ್ಕಳ ಮದ್ವೆ ಆಗ್ರ ನಿಮ್ಮವ್ರ ಕಾಲ್ ಕಾಲಕ್ಕೆ ಮಳಿ ಹಾಕಾವು. ನಿಮ್ಮವ್ರು ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು. ಇವ್ರವ್ರ ಪಿಜ್ಜಾಕ ಬರ್ಗರ್ಕ ಪಾನಿಪುರಿಗೆ ಆಸೆ ಮಾಡಿ ನೌಕರಿದವ್ರು ಮಾಡ್ಕೊಂಡು ಸೆಟ್ಟದ್ ಹೋಕ್ಕಿರೋ ನಿಮ್ಮವ್ರನ್ನ.
ಯಾಕೋ?
ಮತ್ತೇನು ಪಿಜ್ಜಾ ಅತ್ತ ಬರ್ಗರ್ ಅತ್ತ ಚಪಾತಿ ಮೇಲೆ ಬೆಕ್ಕ ಹಾರ್ಕೊಂಡಂಗೆ ಇರ್ತದು.
ಯವ್ವಾ,
ಅದನ್ನ ಇದನ್ನ ತಗೊಳ್ಳಿ ಮಾಡೋದತ್ತ ಆರ್ಡರ್ ಕೊಟ್ಟು ತರ್ಸುದು. ಉಟ್ಟಗಂಟ್ಲೆ ಇವ್ನು ಅವ್ನು ರೊಟ್ಟಿ ತಿನ್ನಂದ್ರೆ ತಿನ್ನುದಿಲ್ಲ ಇವು. ಪಿಜ್ಜಾ ಅತ್ತ ಬರ್ಗರ್ ಅತ್ತ ಅವು ಪಾನಿಪುರಿ ಎಲ್ಲೆಲ್ಲಿ ಬಟ್ ಹಾಕೊಂಡ್ ಪಾನಿ ಹಿಡುತ್ತಿರ್ತಾನ.
ಆನಿ ಮಾಡು, ಆನಿ ಆನಿ ಮಾಡು.
ಹೇ ಭಾರಿ ಇದೆ ಭಾರಿ ಇದೆ ಕಣೆ,
ಓ ಒಂದ್ ಕೈ ಮುಗಿದ್ನಪ್ಪ, ನಾ ಪಿಜ್ಜಾ ಬರ್ಗರ್ ತಿನ್ನಲ್ಲ, ಪಾನಿಪುರಿ ತಿಂತೀನಿ, ಅದು ತಿನ್ಲಾರಂಗ ಮಾಡ್ತಿಲ್ವ ಯಪ್ಪ ನೀನು.
ಇನ್ನೊಂದು ಪ್ಲೇಟ್ ತಿನ್ನೆ ಕಣೆ ನೀನು. ಯಾರನ್ನು ಒಟ್ಟ ತಿನ್ನಿಸೇ ಕೊಡಂಗಿಲ್ಲ ನಾ ನಿಮ್ದಿಂದ.
ಇಲ್ಲವಳೆ ನೀನು. ನಮ್ಮ ಏ ನಮ್ಮ ಅಪ್ಪ ಹೇಳ್ಯಾನ ನಿನ್ನ
ಪುಳಿಯೋಗರೆ ಪುಳಿಯೋಗರೆ ತಿನ್ಬೇಕು.
ಪುಳಿಯೋಗರದಾಗ ಏನಿರುತ್ತ?
ಏ ಭಾರಿ ಅದು, ಎಮ್ ಟಿ ಆರ್ ಪುಳಿಯೋಗರೆ ತಿನ್ಬೇಕು.
ಏನು ತಗದಿ?
ಎಂ ಟಿ ಆರ್
ಹಾ, ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ಥರನೇ ತಿನ್ನು. ಹಾಲ ಮೊಸರ ಬೆಣ್ಣೆ ತುಪ್ಪ ಹಾಕಿ ಕಲಿಸಿ ಕಚ ಪಚ ಮ್ಯಾಗ ಬೆಳ್ಳುಳ್ಳಿ ಕಬಾಬ್ ಹಾಕು ಅದ್ರಾಗ.
ಏ ಥೋ,
ಹಂಗ one more one more one more ಅನ್ಬೇಕು. ಬೆಳ್ಳುಳ್ಳಿ ಕಬಾಬ್ ತಿನ್ನು, ಸ್ವರ್ರ ಸ್ವರ್ರ ನೆಕ್ಕಿ ಬಿಡು ಚರ್ಮ.
ಹೊಟ್ಟಿಗೆ ಏನೋ ತಿನ್ಲಾರ್ದಂಗ ಮಾಡ್ದಿಲ್ಲ ಯಪ್ಪ, ಎಲ್ಲಾನು ಹೆಸರೈತಿ.
ನಾವು ಹಂಗ ಮತ್ ಪಾಟ್ನ ಮದುವೆ ಆಗಂದ್ರ ಮತ್ತ ಆರು ತಿಂಗಳು ಹೊತ್ತಾತ ಡಬ್ ಮಕ್ಕೊಂಡ್ ಮಕ್ಕೊಂಡ್ ಸಾಕಾಗೈತ್ ನನಗ.
ಡಬ್ಬ ಯಾಕೆ ಮಕ್ಕೋತಿ? ಚಿತ್ತ ಮಕ್ಕೋಬೇಕ.
ಬ್ಯಾಡವ, ಕೆಟ್ಟ ಕೆಟ್ಟ ಕನಸು ಬೀಳ್ತಾವ.
ಯಾಕೋ?
ಬರೇ ಸನ್ನಿ ಲಿಯೋನ್ ನೆಂಪಕ್ಕಳ.
ಆರಸು ಆರಸು ಆರಸ್ ನೆಂಪ ಅವಂಗೂ ನೆಂಪಾಗ್ಯಾಳ ನೋಡ.
ನೀವು ಬ್ಯಾರೆ ಚಲೋ ಹೀರೋನ್ ಯಾವಕ್ಕಿ ನೆನಪಾಗಂಗಿಲ್ಲನ?
ಯಾಕ ಆಕಿಗೇನು ಹುಳುಕತ್ತವನು? ನಿಮ್ಮ ಮೌನ್ ಎಷ್ಟು ಮಂದಿ ಹೀರೋಯಿನ್ ಅದಾರ, ಆಕಿ ಕಾಲನ್ ಧೂಳಾಗೋದಿಲ್ಲ ಯಾರು.
ಏ ಯಾಕ
ಮತ್ತೇನು ಎಷ್ಟೋ ಅನಾಥ ಮಕ್ಕಳನ್ನ ಸಾಕ್ಯಾಳಕಿ ಮಹಾತಾಯಿ ಆಕಿ. ನಿಮ್ಮ ನಮ್ಮ ಸನ್ನಿ ಲಿಯೋನ್ ಮುಂದೆ ಯಾರದಾರ ಕರ್ಕೊಂಬ ಕರ್ಕೊಂಬ.
ನಿಮ್ ಮನ್ಯಾಗ ಹುಟ್ಟಾಳ ಆಕಿ? ನಮ್ಮ ಸರಿಲೇವನ ಅನ್ನಕ
ನಮ್ಮ ಅಕ್ಕನ ಮಗಳಾಕಿ.
ನಿಮ್ಮ ಅಕ್ಕನ ಮಗಳು ಏನ್ ನಿಮ್ಮ ಅಕ್ಕನ ಅದಾಳೋ ಯಾರೇ ಗೊತ್ತ?
ಇಲ್ಲೋ ಸಣ್ಣ ಇರಾಗ ಒಮ್ಮೆ I love you ಅಂದದ್ ಕೆಟ್ಟ ತಂದು ಬಾಯಾಗ ಇಟ್ಬಿಟ್ಟಿದ್ದಳಾಕಿ.
ಏ
ಚಪ್ ಚಪ್ಪಲ್ಲ ಅಯ್ಯೋ ನೀ ಯಾಕೆ ಅಂಜಿ ಅಂದ ನನ್ನ ವಸ್ತು ಅಲ್ಲಿದು ಯಾವ ಯಾಕೆ ತೊಗೊಂಡು ಹೋಗಲ್ಲ, ಕೈ ಬಿಟ್ಟದಕ್ಕೆ ಮತ್ತೊಬ್ಬನ ಮದುವೆ ಆದಳಕಿ.
ಹಂಗಂದೆ
ಇರ್ಲಿಲ್ಲ ಅಂದ್ರ ಅನ್ನ.
ಮಾವ
ಓ ಏ
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಐಕೆನೋ ಮರ ಗಂಡಸರ ಮೈ ಮೇಲೆ ಬರಕತ್ತಾಳ. ಹಾಗೆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತು ಗುಳಿಗೆ ಮಾರ್ತವನು ತಲೆ ನುಸು. ಅಯ್ಯವ ನೀ ಯಾಕಂದ ನೀ ಆಚೆ ಕಡೆ ಹೋಗಿ ಸೌಂಡ್
ಹಂಗಾರ ಹೇಳು. ಇಲ್ಲ ಮಾವ,
ಅವು ಇದೇನೋ ಮರ ಮಾಮ ಆತತಿ ಸಣ್ಣ ಹುಡುಗರು ದೋರಿಸ್ ಹೋಗದಂಗ ಮಾಡ್ತತಿ.
ಬೆದಿ ಬಂದ ಕ್ವಾಣಗೆ ನಿನ್ನ ಅವನ ಒಟ್ಟ ಸೊಂಡಿ ಮುಂದೆ ತಂದೆ ಬಿಡ್ತೀಯಲ್ಲ
ಬಂದಿದ್ರು ಬಂದಿರ್ಬೇಕು ಅವು ಏನಂದಕ್ಕೂ ಡಾಕ್ಟರ್ ಹೋಗಿ ಬರ್ತಾನ.
ಸಿಗೇಟವನ
ಪಾನ ನೋದಿಗೆ ಬರ್ತಾವ. ಹೊಸಾದ್ ಕೇಳಿದ್ನಿ ಹೊಸಾದ್ ಕೇಳಿದ್ನೆ ಮತ್ತ ಇನ್ನ ಮೂಡಿಗೆ ಬರೋದು ಕೇಳಿನಿ, ಬೆದಿಗೆ ಬರೋದು ಕೇಳಿಲ್ಲ.
ಬರಂಗಿಲ್ಲನ ನಿನ್ನಂತ ಬರ್ತಾವ ತಗೋ. ಮೂಡಿ ಬರದು ಮನುಷ್ಯರು, ಬೆದಿ ಬರದು ದನಗಳು ನಿನ್ನ ಅವನ.
ಅದ್ಹೆಂಗ ಅದಕ್ಕೆ ಬೇರೆ ನಮಗ್ ಬೇರೆ ಎಲ್ಲ ಸೇಮ ಇರುತ್ತಲ್ಲ, ಇದನ್ನೊಂದು ಯಾಕೆ ಬೇರೆ ಇಟ್ಟಾರ ಅವರು?
ನಾ ಏನ್ ಅದ್ರ ಬಗ್ಗೆ ಸಾಲಿ ಇಟ್ಟಿನ ನಿನ್ನ ಅವನ್ನೆಲ್ಲ ತಿಳಿಸಿ ಹೇಳಕ್ ನಿನಗ.
ಕಲ್ಕೋಬೇಕವಿ ಮನುಷ್ಯಾಗ ಜ್ಞಾನ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗತ್ತ.
ಯಾದ್ರ ಬಗ್ಗೆ ಅದ್ರ ಬಗ್ಗೆ
ಎದ್ರ ಬಗ್ಗೆ ಇರ್ಲಿಲ್ಲ ಅಂದ್ರು ಅದ್ರ ಬಗ್ಗೆ ಇರ್ಬೇಕಾಗತ್ತ. ಇರ್ಲಿಲ್ಲ ಅಂದ್ರೆ ರಾತ್ರಿ ತಲೆ ಕೆಟ್ಟು ಬಿಡ್ತದ ಮನುಷ್ಯಂದು. ಏನ್ ಮಾಡ್ಬೇಕಾಗಿತ್ತು, ಇನ್ನು ಏನ್ ಮಾಡ್ಬೇಕು ನಾವು, ಏನ್ ಮಾಡ್ಬೇಕು, ಇನ್ನು ಏನ್ ಮಾಡ್ತಾರ, ಇನ್ನು ಏನ್ ಮಾಡ್ಕೋಬೇಕು ಅನ್ನೋದು ಮನುಷ್ಯ ಜ್ಞಾನ ಇರ್ಬೇಕು.
ಅವ್ ಬಿಟ್ರು ಬ್ಯಾರೆ.
ಅದು
ನಿನ್ನ ಕೈ ಮುಗಿತೀನಪ್ಪ, ನಾನು ಬಿಟ್ಬಿಡ, ನಾ ಹೋಗ್ಬಿಡ್ತೀನಿ. ಎಲ್ಲಾವಲೇ ನೀನು? ನಾ ಯಾಕೆ ಅದ್ರ ಬಗ್ಗೆ ಕಲ್ಕೊಲ್ಲ?
ತಿಳ್ಕೊಬೇಕು ತಿಳ್ಕೊಬೇಕು. ಹೊಟ್ಟೆಗೆ ಅನ್ನೋದು ಎಗರಿಸ್ತಿತ್ತು. ಸಮಾಧಾನ ಆತಪ್ಪ ಯಪ್ಪ.
ಏನ್ ಮಾಡಾಕತ್ತಿದ್ದೆ ಅಲ್ಲಿ?
ಟ್ಯಾಟೋ ಗಿಟ್ಟು ಹಾಕಿಸ್ಕೊಂಡ ತೋರ್ಸಾಕತ್ತಾಳ ನೋಡಾಕತ್ತ.
ಕಾಲ್ ಮೇಲೆ ಟ್ಯಾಟ ಹಾಕ್ಸತಾರ ಯಾರ?
ಹ್ಞೂ ಸಿರೋಳ್ ಲಕ್ಷ್ಮ ಮೊಣಕಾಲಾಗ ಹಾಕಿಸ್ಕೊಂಡಾಳ.
ಪಾಪ ಅದ್ರ ಹೆಸರು ಅವ ಯಾಕೆ ಹೊಯ್ಕೋತೇವ ನೀನು?
ನೋಡು.
ಮಾವ ನಮ್ಮ ಮನಿಗ್ ಬಾ, ನಮ್ಮಪ್ಪ ಹೂ ಅಂದ್ರ ಮದ್ವೆ ಆಗ.
ಓ ಹಾ ಹಾ,
ಎಷ್ಟು ಚಂದ ವ್ಯವಸ್ಥೆ ರೀ.
ನಿಮ್ಮ ಅಪ್ಪನ್ ತಗೊಂಡ್ ನಾ ಏನ್ ಮಾಡ್ಲಿ? ಗಂಡ ಗಂಡಸ್ರು ಏನ್ ಕೋಲಾಟ ಆಡೋದ ಅಲ್ಲಿ? ನಾ ಕೇಳಾಕತ್ತದ್ದು ನಿನ್ನು ನಿನ್ನ ಸಂಬಂಧ ಎಷ್ಟು ಮಂದಿ ಕಲ್ಲಿ ಚಪ್ಪಲ್ ಹೋಗಿ ಬಡಸ್ಕೊಂಡಿಲ್ಲ ನಾನು.
ನನ್ನ ಕಡೆ ನೀ ಚಪ್ಪಲಿ ಹೊಡ್ಸ್ಕೊಂಡೆ, ಈ ನೆನಪಾಯ್ತ?
ನಿನ್ನ ಕಡೆ ಅಲ್ಲೋ ಸಂಬಂಧ, ನಿನ್ನ ಸಂಬಂಧ ಚಪ್ಪಲ್ಲೇ ಹೊಡಸ್ಕೊಂಡು.
ಅದೇ ಯಾಕ?
ಮತ್ ಮೂರು ವರ್ಷ ಆತ್ ನಿನ್ ಬೆನ್ನ ಹತ್ತಿ ನೀನ್ ಅಂಕ್ರ ಲವ್ ಮಾಡ್ಲಿಲ್ಲ.
ಹ್ಮ್
ಅದಕ್ಕೆ ಮಗ್ಗಲ್ ಮನಿ ಭಾರತಿನ ಲವ್ ಮಾಡಿಬಿಟ್ಟೆವ. ಇನ್ನೇನ್ ಇನ್ನೇನ್ ಮೂರು ಮುದ್ದಾದ ಮಕ್ಕಳಿಗೆ ತಂದೆ ಆಗ್ಬೇಕು ಅನ್ನೋದ್ರೊಳಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ಬೇಕ. ಅವ್ರವ್ ಬಂದಳು ಹವಾಯ್ ತೊಗೊಂಡ್ ಮುಗ್ನ್ಯಾಗ ತುರುಕಿ ನೆತ್ಯಾಗ ತೆಗೆದಳು. ಅವ್ರ ಅಪ್ಪ ಅಂದ ಕಾಲ್ ಮರ ತೊಗೊಂಡ್ ಜ್ವರ ಬರೋಂಗ್ ಹೊಡೆದ, ನನಗೆ ಬೇಜಾರಾಗಲಿಲ್ಲ. ಆಕಿನೂ ಬಂದಳು ಕಸಬರಿಗೆ ತೊಗೊಂಡ್ ಚುಪ್ಪಳು ಉದ್ರಂಗ್ ಹೊಡೆದಳು, ನನಗೆ ಬೇಜಾರಾಗಲಿಲ್ಲ.
ಚುಪ್ಪ
ನನಗೆ ಒಂದ ನೋಡವ ಬೇಜಾರಾದದ್ದು, ಎಲ್ಲಾರು ಹೊಡೆದ್ರು ಹೊಡಿವಲ್ರಕ್ಕ, ಆಕೆ ಗಂಡ ಬಂದು ಯಾಕೆ ಹೊಡಿಬೇಕಾಗೈತೆ ಬೋಸಡಿಕ
ಏನಾಯ್ತು? ಹಾ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ.
ಅಂದ್ರ ಮದುವೆ ಆದಕ್ಕೆ ಗಂಟು ಬಿದ್ದಿ ಅಂಟಿಲವರ ನೀನ?
ಹುಡುಗ್ಯಾರಿಗೆ ಇತ್ತೀಚಲಾಗ ಅನುಭವ ಕಡಿಮೆ ಆಗೈತಂತ, ಅದಕ್ಕೆ ನಾವೆಲ್ಲ ಆಂಟಿ ಲವರ್ಗಳ ಆಗ್ಬಿಟ್ಟಿವಿ ಈಗ. ಮತ್ತೆ ನಾನು ನಿಮ್ಮ ಹೆಣ ಎತ್ಲಿ, ನಿಮ್ಮ ಲವ್ ಮಾಡಿದ್ರೆ powder, lipstick, Fair and Lovely, mobile mobile currency ನಾವ ಕೊಡಿ ಸಳಗಲ್ಲ ಆಗ್ಬೇಕು. ಅದ ಆಂಟಿಗಳು ಲವ್ ಮಾಡಿದ್ರೆ ಎರಡು ಸಾವಿರ ಜಮಾಕ ಆದ್ರೆ ಒಂದು ಐದ್ನೂರು ಕೊಟ್ಟು ನಮ್ಮ ಖರ್ಚರು ನೋಡ್ಕೋತಾವ, ಹೌದಿಲ್ಲ?
ಹೆಂಗಸರು ರೊಕ್ಕಕ್ಕೆ ಬೆನ್ನ ಹತ್ಯ ನೀವು ನಾವು ನೀವ
ಇನ್ನೇನ್ ಮಾಡಕ್ ಬರ್ತೈತಿ? ಎಲ್ಲ ಸರ್ಕಾರ ನಿಮ್ಮ ಕಡೆ ಮಾಡ್ಕೊಂಡ್ಬಿಟ್ರಿ. ಗೃಹಲಕ್ಷ್ಮಿ ಇವ್ರ, ಗೃಹಜ್ಯೋತಿ ಇವ್ರ, ಎಲ್ಲ ಇವ್ರ, ಎಲ್ಲ ಇವ್ರ ಅಕೌಂಟಿಗೆ ಜಮಾ. ಯಾವಾರ ಜೋಕ್ಮಾರ ಪಿಂಚಣಿ ಅಂತ ಒಂದ್ ಐದ್ನೂರು ಹಾಕ್ಯಾನ ನಮಗೆ ಕೇಳಾಕ ಹೋಗ್ಬಾರ್ದು.
ಜೋಕ್ಮಾರ್ ಪಿಂಚನೆ ಹೊಸದ ಕೇಳ್ಬೇಕು ನೋಡಿ ನಿನ್ ಬಾಯಾಗ.
ಹ್ಞೂ, ನಾವು ಈಗ ಅರ್ಜಿ ಬರೋದು ಈಗ ಐದೈದ್ನೂರು ಹಾಕಿಸ್ಕೊಂಡ ತೀರಾರ ನಾವು ಬಿಡುದಿಲ್ಲ ಮಕ್ಕಳು. ನಾವು ಜೋಕ್ಮಾರ ಪಿಂಚಣಿ ಹಾಕ್ರಿ ಅಂತೇಳಿ
ಏನ್ ಅರ್ಜಿ ಬರಿತೀರಿ ನೀವೇನ್ ಹಾಕಿದ್ರು ನಿಮ್ಗೆ ಹಾಕಂಗಿಲ್ಲ ಅವ್ರು, ನಿಮ್ ನಡೆಯಂಗೆ ಇಲ್ಲ.
ಇನ್ನಷ್ಟು ದಿವ್ಸಕ್ಕೆ ನಡಿತೈತಿ. ನಿಮ್ಮವ್ರು ಬಿಸಿಲಾಗ ಅವಂಗ ಜೈ ಇವಂಗ ಜೈ ಅಂದ್ ಹೊಯ್ಕೊಂಡ್ ಪ್ರಚಾರ ಮಾಡಾರ. ನಾವು ಇವ್ರು ಭಾಳ ಆದ್ರೆ ಇವ್ರು ಮೀಟಿಂಗ್ ಹೋದಾಗ ಪ್ರಚಾರ ಮಾಡಿರ್ತಾರ ಇವ್ರು. ಏಯ್ ಕುಕ್ಕರ್ ಕೊಟ್ಟಾನ ಅವಂಗ ಹಾಕೋಣ ತಕಿ ಎತ್ತಿರ್ತಾಳ, ಮಿಕ್ಸರ್ ಕೊಟ್ಟಾನ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳ, ನಾಟ್ ನೋಡು ಸೀರೆ ಕೊಟ್ಟಂಗ ಗೊತ್ತಿ ಮನಿಗೆ ಬಂದಿರ್ತಾರ ಇವ್ರು ಅವ್ರು ಇವ್ರು. ನಾವು ಎಲ್ಲ ಹೊಯ್ಕೊಂಡ್ ಸಂಜೆಕೊಂದ್ ನೈಟಿ ಎಲ್ಲಾರ ದೋಸ್ತರು ಕೂಡ ಒಂದು ಅರ್ಧ ಕಿಲೋ ಚಿಕನ್ ಕೊಡ್ಸಿದ್ರ ಕಾರ್ ಇರ್ತತ್ತೋ ಉಪ್ಪು ಇರ್ತತ್ತೋ ನಿಷೇಧ ಹೆಂಗೆ ತಿಂದು ಎದ್ದು ಬರ್ತೀವಿ ನಮಗೆ ಗೊತ್ತಿಲ್ಲ. ನಿಮ್ಮವ್ರು ಬಸರಾದ್ರ ನಿಮಗೆ ಮೂರು ಸಾವಿರ ಕೊಡ್ತ ಆರು ಸಾವಿರ ಕೊಡ್ತಾರ. ಬಸರು ಮಾಡಿದಾರ ಒಂದು ಮೂರು ಸಾವಿರ ಭಾಳ. ಇಲ್ಲೇ ಕೂಗ್ಬಾರ್ದು, ಇಲ್ಲೇ ಕೂಗ್ರು.
ನಾವು ಒಂಬತ್ತು ತಿಂಗಳು ಕಷ್ಟ ಪಡ್ತೀವಿ.
ನೀವು ಒಂಬತ್ತು ತಿಂಗಳು ಅಷ್ಟೇ ಕಷ್ಟಪಟ್ಟಿರ್ತೀರಿ, ಅದಕ್ಕೆ ನಾವು ಎಷ್ಟು ತಿಂಗಳಾನ ಗಂಟ್ಲೆ ಕಷ್ಟಪಟ್ಟಿರ್ತೀವಿ ನಮ್ಗೆ ಗೊತ್ತು. ಬೆವರಲ್ಲ, ರಕ್ತ ರಕ್ತ ಸುರಿಸಿರ್ತೀವಿ.
ಏನ ರಕ್ತ ಸುರಿಸ್ತಿರ್ಲಿ, ಕ್ರಿಕೆಟ್ ಆದ ಸದ ನಮ್ಮ ಹೆಣ್ಮಕ್ಳ ಗೆಲ್ಲಾಕತ್ತಾರ.
ನಿಮ್ಮವ್ರು ಗೆದ್ದಿರತ್ತ ನಿಮ್ದು ಹೆಚ್ಚಾಗೈತಿಲ್ಲ. ಈ ಸಲ ಸೋತಿರ್ಬೋದು, ಮುಂದಿನ ಸಲ ಕಪ್ಪ ನಮ್ದು.
ಕಪ್ ನಮ್ದ ಅಂದ ಹದಿನಾರು ವರ್ಷ ಸೋತಿರಲ್ಲೋ ಯಪ್ಪ.
ಈಗ ಹದಿನಾರು ವರ್ಷ ಅದಕ್ಕ ಕಪ್ಪಿಗಿನ ವಯಸ್ಸಾಗಿಲ್ಲ. ಹದಿನೆಂಟು ವರ್ಷ ತುಂಬಿದಿನ ನಾವು ಹೊಡಿತೀವಿ ಅದನ್ನ. ಈಗ ಆದ್ರ ಬಾಲ್ಯ ವಿವಾಹ. ಈ ಸಲ ಸೋತ್ರ ಏನಾತು? ಎಷ್ಟ ನೋಡವಿ ಒಂದ ಮಾತು ಹೇಳ್ಬಿಡ್ತಾನ. ನಾವು ಗಂಡಸರು, ಅದ್ರ ಕರ್ನಾಟಕದವ್ರು ನಾವು. ಅಂಕಲ್ ಮಕ್ಕಳಿಗೆಲ್ಲ ನಾವು ಸೋಲು ಮಕ್ಕಳನ್ನ ಅಲ್ಲ.
ಇಪ್ಪತ್ತು ರೂಪಾಯಿ ಕುಲ್ಪಿ ಲವ್ ಮಾಡು.
ನಾವು ನೋಡವಿ ಈ ಇಲ್ಲಿದ್ದ ಹುಡುಗಿನೂ ಮರೆಯಂಗಿಲ್ಲ, ನಮ್ಮ ಆರ್ ಸಿ ಬಿ ಮೇಲೆ ಇಟ್ಟು ಅಭಿಮಾನ ಬಿಡಂಗಿಲ್ಲ.
ಏನ ಪಾರ್ದವ
ಮತ್ತೆ ಹದಿನಾರು ಸಲ ಅಲ್ಲ ಅರವತ್ತು ಸಲ ಸೋತ್ರು ಮುಂದಿನ ಸಲ ಕಪ್ ನಮ್ದ, ಜೈ ಆರ್ ಸಿ ಬಿ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಬೇಕಾದ್ರ ನಮ್ಮ ಕಪ್ ಹೊಡೆದ್ ದಿವ್ಸ ನಿನ್ನ ಒಟ್ಟ ನಮ್ಮ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದಾಗ ಒಮ್ಮೆ ಬೆಲ್ಲಿ ಡ್ಯಾನ್ಸ್ ಮಾಡಕ್ ಸಾಕು ಸಾಕು ಇಟ್ಟು ಮಾಡಿದಂದ್ರೆ ಸಾಕು, ನೀ ಇಟ್ಟ ಮಾಡ್ಕೋತ ನಿಂತು ಬಿಡ.
ನಾ ಏನ ಅಲ್ಲಿ ಕ್ರಿಕೆಟ್ ಡ್ಯಾನ್ಸ್ ನೀ ನಾವ್ನ ಡ್ಯಾನ್ಸ್ ಮಾಡ್ಬೇಕಂತ ನಿನಗ
ಪಗಾರ ರಾಜ್ಯ ಇರ್ತದ ಅವೇ
ಎಲ್ಲಿ ವಜ್ಜಿರ್ತೈತಿ
ಅಲ್ಲಿ. ಆಕೆ ಅವ್ನು ಸಿಕ್ಸ್ ಹೊಡೆದಾಗ ಹಿಂಗೆ ಹಿಂಗೆ ಟೈರ ಇವನ್ನ ಅಳಿಗಾಡ್ಸ್ ಮಾಡ
ನಮಗ ಇಲ್ಲಿ ದೇವ್ರ ಕೊಟ್ಟು ಮಾಡ್ತಾನ, ನಾ ಯಾಕ ಅಲ್ಲಿ ಹೋಗ್ಲು?
ನಾ ಕರ್ಕೊಂಡು ಹೋಗ್ತೀನೋ
ನಿನಗ ಕೊಟ್ಟು ನನ್ ಡ್ಯಾನ್ಸ್ ನೋಡ್ಬೇಕ ನೋಡ್ಬೇಕ ಏನ್ ನೀನು ಮಾಡ್ಬೇಕ?
ನೋಡ್. ನಾ ತಿಳಿದ್ರ ಮಾಡ್ತನ, ಇರ್ಲಿಕ್ಕೆ ಊಟ ವಾಜ್ಯ ಆಗೈತಿ. ಈಗ ಒಟ್ಟು ನನ್ನ ಮದುವೆ ಹಾಕಿಲ್ಲ ನೀನು ಆಕೆಯ
ಆಗ್ತೇನೆ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಆ ಏ ಮರ ಸುಮ್ಮಿರೋ ಮರ, ಅಲ್ಲಿ ಜಮ್ಕಂಡಿ ಬಾರ್ನ್ಯಾಗು ಕಾಡ್ರಿ, ಇಲ್ಲಿ ಬಂದು ಕಾಡಾಕತ್ತಿರಲ್ಲ ಮರ.
ಓ ಹೆಣ್ಮಗು ಹೆಣ್ಮಗು ಓ.
ಮಾಮ.
ಇದ ನಿನಗ ಹಂಗ ಅನ್ಸೈತ್, ನನಗೇನು ಯಾ ಎಂಗಲ್ದಾಗ ಅನಿಸಲ್ಲ ಮರೆ. ಮತ್ತೇನ ಮೂ ಮತ್ತೇನ ಮೂರು ವರ್ಷ ಆತ್ ಮತ್ತೆ ಇಟ್ಟು ತಾಳೆ ಮದುವೆ ಹಾಕಿದ್ದಿಲ್ಲ ನೀ.
ಏನ ಗಂಡಸ್ ಕಣ್ಣ ಕಾಣಕತ್ತೆ ನಿನ್ ಕಣ್ಣಿಗೆ?
ಮತ್ ನನಗೆ ಯಾಕೋ ಹಾರ್ಮೋನ್ಸ್ ಚೇಂಜ್ ಆಗ್ಯಾವ ಅನ್ಸ.
ಏಯ್
ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ, ನಿನ್ನ ತಲೆಯಾಗ ನನ್ನ
ಶಿವ ಶಿವ ಶಾಂತವ್ ಪಾವ್ ಪಾವ್ ಶಾಂತ.
ನಾಕ ನಾಕ ಎಂಟ ಹರ್ಕೊಂಡ್ ನನ್ನ ಮೊಮ್ಮಗ.
ಏಯ್ ಏನಾಗೈತಿ ನೀನು? ಬರಬಾರ್ದು ಬಂದೈತಿ ನಿನ್ ಹೆಣ ಎತ್ಲಿ ಇವತ್ತು ಐದ
ಇವತ್ತು ಹಂಗ ಅವ ಚಾರ್ಜ್ ಹಾಕಿ ಕೂತಾನ.
ಏನ ಬಿಟ್ಟು ನಿಂತಿರೋ? ಹೋ ಬಂದಿರನ
ಬಾ, ನಿಮ್ಮವ್ನ ನಿಂದ ಯಾಕೋ ಬಾಳ ಆತ ಬಾ.
ಬಾ
ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾಕ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ರು ನಾವು, ನಮ್ ಗಟ್ಟರ್ ಬೇಡ ಬಾ.
ಬಾರೋ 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 ಗಂಡಸ, ಇವತ್ತು ನಿಂದಾಗತ್ತ ನಂದಾಗತ್ತ ನೋಡೇ ಬಿಡಮ್ಮ.
ಹಲೋ, ಹಂಗೆಲ್ಲ ಹೊಡ್ಕೋಬೇಡ, ಜಗ ಪರ್ಕಾಗದು ಅಂದ್ರೆ ಬಾ ಡೇಂಜರ್.
ಏನು ತಗದಿ?
ನಿನ್ನವನ ಪರಕ್ಕಾದ್ರ ನಮ್ಗೇನು ಆಗಲ್ಲ, ನಿಮಗೆಲ್ರು ಜಾಗ ಪರಕ್ಕಾಯ್ತ್ರು ಸತ್ತ ಬಿಡ್ತೀರಿ ಮಕ್ಕಳ.
ಆನಿ ಮಾಡು, ಆನಿ ಮಾಡು.
ನಾವ್ ನಾವ್ ನಾವೆಲ್ಲ ಗಾರ್ಡ್ ಹಾಕೊಂಡಿರ್ತೀವಿ ಸೇಫ್ಟಿಗೆ, ನಾವೇನ್ ಹಂಗ ಇರ್ತೀವಿ.
ನಿಮ್ಮ ಅವನಾಣಿ
ಸಡ್ ನಾವ್ ಹೊಡ್ಲೇನ ಸ್ವಾಯ್ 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 ಇಷ್ಟ ಇರ್ತದ.
ಹೊಡಿ
ಅದ ಇನ್ ವಚ್ಚಲಿ ಹೊಡ್ಕೊಂಡ್ರೆ ಅಟ್ಟ ಸಡ್ಡ ಅಂತಾರನ ಅದು.
ಹಂಗಲ್ಲಲೇ, ನಿನ್ನ ತಿಂಡಿನ ಬಾಳ ಐತಿ, ಕುಣಿ ಬಾ ಮಗನ ಮೊದಲು ಬಾ.
ಬಾ ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತು ನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತು ನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಿಲ. ಬೆಳದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸಾಗ ತಾಳ ಈ ಚೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತಾಳ ನೆಲ ಅನ್ನುವಂಗ ಸೋಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರ ರೀ. ಬಂಗಾರ ವರ್ಣನ ಸಿಂಗಾರಕ್ಕೇನೋ ಕಡಿಮೆ ಇಲ್ಲದಂಗ ನಡೆದಾರಿ. ನಿನಗಂತ ನೋಡಿರ ಹೌದಾ, ನಿನಗಂತ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿನ ಮಾಡಿ. ನಿನಗಂತ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿನ ಮಾಡಿ, ಅಕ್ಕೈತಿ ಬಂಗಾರಿನ ಮಾಡಿ. ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹದಿನೈದು ಲಕ್ಷ ಬರತಿ ಟ್ರ್ಯಾಕ್ಟರ್. ನಿನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ. ಏನಂತ ತಿಳಿದೀಯ ನೀ ಪೂರ, ಗುಣದಾಗ ಪಟ ಬಂಗಾರ. ನಿನ್ನ ಚಿಂತೆ ಮಾಡಿ ಗೆಳತಿ ನಾನು ಕೆರಗಿನ ಪೂರ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿನ ಮಾಡಿ. ನಿನಗಲ್ಲ ನೋಡಿರ ಗುದ್ದಾಡುವಂಗ ಅಕ್ಕೈತಿ ಬಂಗಾರಿನ ಮಾಡಿ, ಅಕ್ಕೈತಿ ಬಂಗಾರಿನ ಮಾಡಿ.
ಡ್ಯಾನ್ಸ್ ಮಾಡು ಮಟ್ಟ ಮಾಡಿ ಎಲ್ಲ ಮಾಡಿ ಪಡ ಪಡ ಬಡ್ದೋಕೆ ಸಣ್ಣ ಹುಡುಗನ್. ನಿಮ್ಮವ್ರು ಅಟ್ಟಿಲ್ದ ಹೇಳ್ತಾರ, ದೊಡ್ಡವ್ರು ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತ ಇವ್ನು. ಅವನು ಯಾವಾಗ ಕೈ ಕೊಟ್ಟು ನಮ್ಮ ಮನೆ ಒಳಗಲ್ಲ ಚೊಕ್ಕವು ಹೇಳಕ್ ಬರಂಗಿಲ್ಲ, ಬಿಡುದು ಬೇಡ. ಮತ್ತೊಬ್ಬ ಬಂದು ನಾಟ್ ನಡ್ಬಾರ್ಕ ಹೊಕ್ಕೊಳ್ಳೋಕ್ಕಿಂತ ಮೊದಲ ಈಕಿನ ಮದುವೆ ಆಗಿ
ಫಾರಿನ್ ಟೂರ್ ಕರ್ಕೊಂಡ್ರ ಹೋತ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಎಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ.